ಶಶಿಕಾಂತ್ ಎಸ್ ಆರ್ ಸೌಂಡ್ಸ್ ನ ನೇತೃತ್ವವನ್ನ ವಹಿಸಿಕೊಂಡಿರುವವರು, ಅವರನ್ನ ಕೂಡ ಪ್ರೀತಿಪೂರ್ವಕವಾಗಿ ವೇದಿಕೆ ಆಹ್ವಾನಿಸ್ತೇವೆ.
ಹಲೋ
ಅಣ್ಣ ಸೌಂಡ್ಸ್ ದಕ್ಕಲು ಒಂಜಿ ಮೈಕ್ ಆಫ್ ಆಂಡ್ಗೆ, ಒಂಜಿ ಮೈಕ್ ಆಫ್ ಆಂಡ್ಗೆ ಒಂಚು ಗಮನಿಸಲಿ.
ಸರಿ ರಡ್ನೆ ಪೂರ್ಣಿಮಾ ತಾತ ಎಂಗ್ಲೇನ್ ಮೀಪಾರ್ಲ ಮೀಪಾಯರು ಮಲೇಜಿ
ಸ್ಪರ್ಧೆಗೆ ಕೊನೆಯ ಅವಕಾಶವನ್ನು ಕೊಡ್ತಾ ಇದ್ದೇವೆ. ದಯವಿಟ್ಟು ಗಮನಿಸಿಕೊಳ್ಳಿ, ಮಹಿಳೆಯರ ವಿಭಾಗದ ಗೂಟ ಸುತ್ತುವಿಕೆಯ ಸ್ಪರ್ಧೆ ನಡೀತಾ ಇದೆ. ಯಾರೆಲ್ಲ ಆ ಸ್ಪರ್ಧೆಯಲ್ಲಿ ಭಾಗಿಯಾಗೋದಕ್ಕೆ ಇಚ್ಛೆ ಪಡ್ತೀರೋ, ಒಂದೇ ವಿಭಾಗದಲ್ಲಿ ಸ್ಪರ್ಧೆ ನಡೀತಾ ಇದೆ. ಮಹಿಳೆಯರ ವಿಭಾಗದ ಗೂಟ ಸುತ್ತುವಿಕೆ ಸ್ಪರ್ಧೆ, ಮಕ್ಕಳಿಗೆ ಮಹಿಳೆಯರಿಗೆ ಸಪರೇಟ್ ಆಗಿಲ್ಲ. ಮಹಿಳೆಯರ ವಿಭಾಗದ ಗೂಟ ಸುತ್ತುವಿಕೆಯ ಸ್ಪರ್ಧೆ, ಯಾರೆಲ್ಲ ಆ ಸ್ಪರ್ಧೆಯಲ್ಲಿ ಭಾಗಿಯಾಗೋದಕ್ಕೆ ಇಚ್ಛೆ ಪಡ್ತೀರೋ, ಥ್ರೋಬಾಲ್ನ ತಂಡ ರಚನೆಯ ವಿಭಾಗದಲ್ಲಿ ನೀವು ಇರಬಹುದು. ದಯವಿಟ್ಟು ಗಮನಿಸಿಕೊಳ್ಳಿ, ಮಹಿಳೆಯರ ವಿಭಾಗದ ಗೂಟ ಸುತ್ತುವಿಕೆಯ ಸ್ಪರ್ಧೆ ನಡೀತಾ ಇದೆ.
ಎದುರು ಕೊಡಿ ಎದುರು ಕೊಡಿ ಎದುರು ಕೊಡಿ ಎದುರು ಕೊಡಿ. ಕೈ ಪತ್ತಾರಿದ್ದಿ ಕೈ ಪತ್ತಾರಿದ್ದಿ ಎದುರ್ಕೊಳ್ಳಿ ಎದುರ್ಕೊಳ್ಳಿ ನಲ್ಲಕ್ಕ ಎದುರ್ಕೊಳ್ಳಿ. ಸರಿ ಸರಿ ಸರಿ. ಆ, ಸರಿ.
ಕೊನೆಯ ಕರೆಯನ್ನು ರವಾನೆ ಮಾಡ್ತಾ ಇದ್ದೇವೆ. ಯಾರೆಲ್ಲ ಆ ಭಾಗಕ್ಕೆ ಈಗ ಹೋಗಿದ್ದೀರೋ ಅವರಿಗೆ ಮಾತ್ರ ಅವಕಾಶವನ್ನು ಕೊಡ್ತಾ ಇದ್ದೇವೆ. ನಾಲ್ಕು ಗಂಟೆಯ ಮೊದಲು ನಾವು ಕಾರ್ಯಕ್ರಮವನ್ನು ಮುಗಿಸಬೇಕಾದಂತ ಅನಿವಾರ್ಯತೆ ಇರೋದ್ರಿಂದ ದಯವಿಟ್ಟು ನಮ್ಮ ಜೊತೆ ಸಹಕರಿಸಿಕೊಳ್ಳಿ. ಇಲ್ಲಿವರೆಗೆ ಯಾರೆಲ್ಲ ಆ ಗೂಟ ಸುತ್ತುವಿಕೆ ವಿಭಾಗದಲ್ಲಿ ಇದ್ದೀರೋ ಅವರಿಗೆ ಮಾತ್ರ ಅವಕಾಶವನ್ನು ಕೊಡ್ತಾ ಇದ್ದೇವೆ. ತುಂಬಾ ಸಲ ಕರೆಯನ್ನ ನೀಡಿದ್ರು ಕೂಡ ನಿಮ್ಮ ಆಗಮನ ಆ ಭಾಗದಲ್ಲಿ ಕಾಣಿಸ್ತಾ ಇಲ್ಲ. ದಯವಿಟ್ಟು ನಮ್ಮ ಜೊತೆ ಸಹಕರಿಸಿ. ಯಾರೆಲ್ಲ ಆ ಭಾಗದಲ್ಲಿ ಇದ್ದೀರೋ ಅವರಿಗೆ.
ಗೂಟ ಸುತ್ತ ಗೂಟ ಸುತ್ತುವ ಸ್ಪರ್ಧೆ ಇದೀಗ ಪ್ರಾರಂಭಗೊಳ್ಳಿಕ್ಕಿದೆ.
ಸುಕೇಶ್ ಇನ್ನಾದರೆ ನೆಕ್ಸ್ಟ್ ಸುಧೀರ್ ನಾಯ್ಕ್ ಬೊಕ್ಕ ಗಿರೀಶ್, ಸುಧೀರ್ ನಾಯ್ಕ್ ಬೊಕ್ಕ ಗಿರೀಶ್.
ಸಂದೀಪಣ್ಣ ರೆಡಿಯಾ? ಗೂಟ ಸುತ್ತುವ ಸ್ಪರ್ಧೆ
ಮೋನೆಗೆ ಹಾಕ್ಲಿಕ್ಕಿಜ್ಜಿ ಮೋನೆಗೆ ಹಾಕ್ಲಿಕ್ಕಿಜ್ಜಿ ಇಜ್ಜಿ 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 ಮೋನೆಗೆ.
ಬಲ್ಲೆ.
ರಂಜಿತ್ ನಾಯ್ಕ್ ಎರಡು ಸಾರಿ. ರಂಜಿತ್ ನಾಯ್ಕ್ ಆರು ಫರಾರಿ ಮಲೇಜಿ. ಸರಿ ಶಿವಾಜಿ
ಇದೀಗ ಮಹಿಳೆಯರ ಗೂಟ ಸುತ್ತುವ ಸ್ಪರ್ಧೆ ಪ್ರಾರಂಭಗೊಳ್ಳಿಕ್ಕಿದೆ.
ಈ ಒಂಜಿ ಸುತ್ತುಡು ವಿನ್ನಾದರೆ. ನೆಕ್ಸ್ಟ್ ಸಿದ್ಧಾಂತ್ ಬೊಕ್ಕ ಸುಮನ್.
ಮಹಿಳೆಯರ ಗೂಟ ಸುತ್ತುವ ಸ್ಪರ್ಧೆಗೆ ಇದೀಗಲೇ ಚಾಲನೆಯನ್ನು ಕೊಡಲಿಕ್ಕಿದ್ದೇವೆ.
ಬಾಕ್ಸಿಂಗ್ ವಿಭಾಗದಲ್ಲಿ ಅಣ್ಣ ತಮ್ಮಂದಿರ ಕಾಡಾಟ.
ಘಟಾನುಘಟಿ ಮಹಿಳೆಯರು ಈ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಅಖಾಡದಲ್ಲಿ ಇಬ್ಬರು ಅಣ್ಣ ತಮ್ಮಂದಿರು, ಸಹೋದರರ ನಡುವಿನ ಸಮರ ಇದು. ಒಂದು ಕಡೆ ಚಿಂಟು ಆದ್ರೆ ಮತ್ತೊಂದು ಕಡೆ ಸಿದ್ಧಾಂತ್. ಇಬ್ಬರು ಸಹೋದರರು ಒಂದೇ ಮನೆಯಲ್ಲಿ ಆಡಿ ಬೆಳೆದವರು, ಈಗ ಪರಸ್ಪರ ಎದುರಾಳಿಗಳಾಗಿ ಕಾದಾಟ ಮಾಡ್ತಾ ಇದ್ದಾರೆ. ಸಿದ್ಧಾಂತ್ ಹಾಗೂ ಸುಮಂತ್ ನಡುವೆ ಬಾಕ್ಸಿಂಗ್ ಕದನ. ಚಿಂಟು ಬೂರಿ ಅಯ್ಯೋ ಚಿಂಟು.
ಮಹಿಳೆಯರ ಗೂಟ ಸುತ್ತುವ ಸ್ಪರ್ಧೆಗೆ ಇದೀಗ ಚಾಲನೆ ಕೊಡಲಿದ್ದೇವೆ.
ಆಯೆ ಬಾರಿ ಮೋಕೆದೆ ಅಂಚದೆ ಬುಡ್ದು ಗುರಿ ಇಜ್ಜಿನ ಮಗಪ್ಪಾರ
ಘಟಾನುಘಟಿಗಳು ಈ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಗಣೇಶೋತ್ಸವ ಸಮಿತಿಯ ಕಾರ್ಯದರ್ಶಿಯಾದಂತಹ ಜಯನಂದ್ ಪೂಜಾರಿ ಅವರ ಆಗಮನವಾಗಿದೆ.
ಸಾಧ್ಯ ಉಂಡ.
ಅವರನ್ನ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ. ದಯವಿಟ್ಟು ವೇದಿಕೆಗೆ ಬಂದು ಸಾಲಿನ ಗೌರವವನ್ನು ಸ್ವೀಕರಿಸಬೇಕು ಅಂತ ಕೇಳ್ಕೊಳ್ತೇವೆ.
ಇಡೀ ಫಸ್ಟ್ the ಸುತ್ತು
ಗಣೇಶೋತ್ಸವ ಸಮಿತಿಯ ಕಾರ್ಯದರ್ಶಿಯಾದಂತಹ ಜಯನಂದ್ ಪೂಜಾರಿ ಅವರು ವೇದಿಕೆ ಬರಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇವೆ.
ದಯದೀದ್ ಬಾಕ್ಸಿಂಗ್ ಇಪ್ಪುನಂಚಿನ ವ್ಯಕ್ತಿಲು ಮುಲ್ಪನೆ ಉಂತೊಡು.
ಬಾರಿ ಪೊರ್ಲದ ಕಾರ್ಯಕ್ರಮ.
ಗೌರವ ಬೊಕ್ಕ ಅಪಿ
ಶಿರ್ಲಾಲ್ಡ್ ಸುರುತ್ತ ಸರ್ತಿ ಕೆಸರದ ಗೊಬ್ಬ ಒಂದುಂಡು. ನಿಖಲ ಮಾತೆರ್ನ ಸಾಕರಡು ಈತ ಮಲ್ಲ ಕಾರ್ಯಕ್ರಮನ ಆಯೋಜನೆ ಮಲ್ದೆರು. ನಿಖಲ ಮಾತ ಸಹಕಾರ ಈ ಸಂದರ್ಭ ಕೇನೊಂದುಲ್ಲ ತನುಮನ ಧನತ ರೀತಿಡ್ ಸಹಕಾರ ಮಲ್ಪಡೊಂದು ನಿಖಲ ಮಾತಾಡ ಕೇನೊಂದು ಈ ಕಾರ್ಯಕ್ರಮ ಯಶಸ್ವಿ ಮಲ್ತ್ಕೊಳ್ಳೊಂದು ನಿಖಲ ಮಾತಾಡ ಕೇನೊಂದು.
ಹೌದಾ? ಹಾ, ಬರೀಕ್ ಬರೀಕ್ ಹೋಲಿ. ಎಸ್,
ಕೈ ಪತ್ತರಿಜ್ಜಿ ಕೈ ಪತ್ತರಿಜ್ಜಿ.
ಆಕಲೆ ಜಸ್ಟ್ ಸುತ್ತು ಬರ್ತೀವಿ ಒಂದು ಬೇರೆ ಒಂಜಿ రెండు ಜನ ಪೋವೊಂದು ಬಂದೇರು. ಗುಂಟకు ಮಂಡ ದಿವೋಡು ಆಕ್ಚುಲಿ.
ಸಾವಿದವನು ಬಾಲಿ ಅನುಮನ್ನಂಜಿ ಗಾದೆಂಡು ಬಹುಶಃ ಈ ಒಂಜಿ ಪ್ರಸಂಗಕ್ಕೆ ಸೂಕ್ತ ಅಂಡ್ ಕಾತೆ ಪ್ರಣವು ಮಸ್ತ್ ಪೊರ್ತು ಕಾತೆ ಕಡೆಕ್ಲ ಬಲಶಾಲಿ ಸಂತು ಮೇರೆನು ಸೋಪಾದ ನೆಕ್ಸ್ಟ್ ಸುತ್ತುಕು ತೇರ್ಗಡೆ ಆತೆ.
ನಾಗಣ್ಣೆ ಬಾರಿ ನಲ್ತೊಂದುಲ್ಲೆರ್ ದಾನೆಗೆ ಮಗೆ ಮಗೆ.
ನೆಕ್ಸ್ಟ್ ಪೂರ್ಣಾನಂದ ಸುಧೀರ್ ನಾಯಕ್, ಸಾರಿ ಸುಕೇಶ್ ಪೂಜಾರಿ. ಪೂರ್ಣಾನಂದ ಬಕ ಸುಕೇಶ್ ಪೂಜಾರಿ.
ರೌಂಡ್ ಟೂ ಕರೆಕ್ಟ್ ಸಂದೀಪಣ್ಣ.
ಸಂದೀಪಣ್ಣ, ಎರಡನೆಯ ಸುತ್ತಿನಿಂದ ಮಹಿಳೆಯರ ಊಟ ಸುತ್ತುವ ಸ್ಪರ್ಧೆ.
ಒಂಜೇ ಸೆಕೆಂಡ್ ನೆಕ್ಸ್ಟ್ ಸುಧೀರ್ ನಾಯ್ಕ್ ಬೊಕ ಶಿವಾಜ್. ಸುಧೀರ್ ನಾಯ್ಕ್ ಬೊಕ ಶಿವಾಜ್.
ಶಿರ್ಲಾಲ್ನ ಬಿಲ್ಲವ ಸಂಘದ ಅಧ್ಯಕ್ಷರಾದಂತಹ ಕೃಷ್ಣ ಪೂಜಾರಿ ಅವರ ಆಗಮನವಾಗಿದೆ. ಅವರನ್ನ ವೇದಿಕೆಗೆ ಪ್ರೀತಿಪೂರ್ವಕವಾಗಿ ಸ್ವಾಗತ ಮಾಡ್ತಾ ಇದ್ದೇವೆ. ಶಿರ್ಲಾಲು ಬಿಲ್ಲವ ಸಂಘದ ಅಧ್ಯಕ್ಷರಾದಂತಹ ಕೃಷ್ಣ ಪೂಜಾರಿ ಅವರು ಆಗಮಿಸಿದ್ದಾರೆ. ಅವರನ್ನ ಪ್ರೀತಿಪೂರ್ವಕವಾಗಿ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇವೆ.
ಎರಡನೇ ಸುತ್ತದಿದೆ.
ಶಿರ್ಲಾಲು ಬಿಲ್ಲವ ಸಂಘದ ಅಧ್ಯಕ್ಷರಾದಂತಹ ಕೃಷ್ಣ ಪೂಜಾರಿ ಅವರ ಆಗಮನವಾಗಿದೆ. ಅವರನ್ನ ಪ್ರೀತಿಪೂರ್ವಕವಾಗಿ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇವೆ.
ಹೌದಣ್ಣ.
ಶಿರ್ಲಾಲು ಬಿಲ್ಲವ ಸಂಘದ ಅಧ್ಯಕ್ಷರಾದಂತಹ ಕೃಷ್ಣ ಪೂಜಾರಿ ಅವರ ಆಗಮನವಾಗಿದೆ. ಅವರನ್ನ ಪ್ರೀತಿಪೂರ್ವಕವಾಗಿ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇವೆ.
ಸುಧೀರ್ ನಾಯ್ಕ್ ನೆಕ್ಸ್ಟ್
ಮಹಿಳೆಯರ ಊಟ ಸುತ್ತುವ ಸ್ಪರ್ಧೆ ಎರಡನೇ ಸುತ್ತನ್ನ ಬಿಡ್ತಾ ಇದ್ದೇವೆ ಇದೀಗ.
ನೇರವಾದ ಸಿದ್ಧಾಂತ್ ಆಯ್ಕೆ ಆಪೇರು. ಮೂಜನೇ ಸುತ್ತು ಒರಿದನಗಲು ಗೌರವ್, ಪ್ರಣಮ್, ಸುಧೀರ್ ನಾಯ್ಕ್, ಸಿದ್ಧಾಂತ್. ಗೌರವ್, ಪ್ರಣಮ್, ಸುಧೀರ್ ನಾಯ್ಕ್, ಸಾರಿ.
ನೋಡಿ, ಇಪ್ಪು ಒಂಜೇ ಕೋರ್ಟು ವಾಲಿಬಾಲ್ ಥ್ರೋಬಾಲ್ ಒಂಜೇ ಐಟೆ ಅವಡು ಅಂಚಾದ ಥ್ರೋಬಾಲ್ the match ಆಯ್ನಾತ್ ಬೇಗ ಮಲ್ತದು ಸಹಕಾರ ಕೊರಡು.
ನಿತಿನಣ್ಣ, ಮಹಿಳೆಯರ ಲಿಂಬು ಚಮಚ ಆಯ್ನಾತು ಬೇಗ ಬರಬಲ್ಲೆ.
ಹಾ, ಮಹಿಳೆಯರ ಲಿಂಬು ಚಮಚ ಓಟಕ್ಕೆ ಕೊನೆಯ ಕರೆಯನ್ನು ರವಾನೆ ಮಾಡ್ತಾ ಇದ್ದೇವೆ, ಗಮನಿಸಿಕೊಳ್ಳಿ.
ಸರಿ.